ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ನಿತ್ಯ ಪಂಚಾಂಗ, ನಿತ್ಯ ಭವಿಷ್ಯ, ಈ ದಿನದ ವಿಶೇಷ, ಸೊ ಅದನ್ನು ತಿಳಿದುಕೊಳ್ಳುವಂತಹ ಸಮಯ. ಸೊ ಈ ಒಂದು ದಿನ ಬುಧವಾರ, ಅಕ್ಟೋಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಸೊ ಈ ದಿನ ಬುಧವಾರ ವಿಶೇಷತೆ ಏನು ಅಂತೇಳಿದರೆ, ಇವತ್ತು ವಿಶ್ವ ವಿದ್ಯಾರ್ಥಿಗಳ ದಿನ. ಪ್ರಪಂಚಾದ್ಯಂತ ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ, ಗುರು ಇರ್ತಾನೆ, ವಿದ್ಯಾರ್ಥಿಗಳಿರ್ತಾರೆ. ಹಾಗಾಗಿ ನಮ್ಮ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಯಾವೆಲ್ಲ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು, ಕಾಲೇಜು, ಸ್ಕೂಲು, ಪ್ರೊಫೆಸರ್ ಕಲಿಯುವಂತಹ ವಿದ್ಯಾರ್ಥಿಗಳು, ಸೊ ಸಮಸ್ತ ವಿದ್ಯಾರ್ಥಿಗಳಿಗೆ ಈ ಒಂದು ವಿಶ್ವ ವಿದ್ಯಾರ್ಥಿಗಳ ದಿನದ ಶುಭಾಶಯಗಳು. ಅವರಿಗೆ ತಾಯಿ ಸರಸ್ವತಿ ದೇವಿ ಇನ್ನೂ ಹೆಚ್ಚಿನ ಸಕಲ ವಿದ್ಯೆಗಳನ್ನು ಕೊಡುವಂತಹ ಶಕ್ತಿ, ಭಕ್ತಿ, ಯುಕ್ತಿ ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ, ಹಾಗಾದರೆ ಈ ದಿನದ ಪಂಚಾಂಗ ಯಾವೆಲ್ಲ ರೀತಿ ಇದೆ ಮತ್ತು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯ ಯಾವ ರೀತಿಯಲ್ಲಿ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವಂತಹ ಸದ್ಭಕ್ತರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದೆ ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು ಮತ್ತು ದ್ವಾದಶ ರಾಶಿಗಳ ಒಂದಿಷ್ಟು ಗುಣಲಕ್ಷಣಗಳು, ಪ್ರಿಡಿಕ್ಷನ್ನು ಮುಂತಾದಗಳೆಲ್ಲವೂ ನಿಮಗೆ ಸಿಗುತ್ತೆ ಅಂತ ಹೇಳುತ್ತಾ ಈ ದಿನದ ಪಂಚಾಂಗ ನೋಡೋದಾದರೆ, ಈ ದಿನ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ಶ್ರೀ ವಿಶ್ವವಸುನಾಮ ಸಂವತ್ಸರ, ಅಶ್ವೀಜ ಮಾಸ, ಶರತ್ ಋತು, ದಕ್ಷಿಣಾಯನ ಕೃಷ್ಣ ಪಕ್ಷ. ಮತ್ತು ಈ ದಿನದ ಒಂದು ಸೂರ್ಯೋದಯ ಸಮಯ ಅಂತ ನೋಡಿದರೆ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷ, ಸೂರ್ಯ ಅಸ್ತ, ಸೂರ್ಯ ಮುಳುಗುವ ಸಮಯ ಆರು ಗಂಟೆಯಾಗಿರುತ್ತೆ. ಈ ದಿನದ ರಾಶಿ ಕರ್ಕಾಟಕ ರಾಶಿಯಾಗಿರುತ್ತೆ. ಈ ದಿನದ ತಿಥಿ ನವಮಿ ತಿಥಿಯಾಗಿದೆ. ನಕ್ಷತ್ರ ಪುಷ್ಯ ನಕ್ಷತ್ರ ಇದೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ. ತದನಂತರ ಆಶ್ಲೇಷ ನಕ್ಷತ್ರ ಬರುತ್ತೆ. ಸೊ ಈ ದಿನ ಸಿದ್ಧಿಯೋಗ ಇದೆ, ತದನಂತರ ಸಾಧ್ಯ ಯೋಗ ಸಿಗುವಂಥದ್ದಾಗತ್ತೆ. ಸಿದ್ಧಿನೂ ಇದೆ, ಸಾಧ್ಯನೂ ಇದೆ. ಈ ದಿನ ಎರಡು ಯೋಗಗಳು ಕೂಡಿ ಬರುವಂಥದ್ದಾಗಿದೆ. ಗ್ರಜಕರಣ ಇದೆ, ನಂತರ ವಣಿಜಕರಣ ಬರುವಂಥದ್ದಾಗತ್ತೆ. ಸೊ ಈ ದಿನ ಆಶ್ಲೇಷ ನಕ್ಷತ್ರದ ಒಂದು ವಿಶೇಷ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಸರ್ಪದೋಷಗಳು ಇದೆಯೋ ಅಥವಾ ಈ ಪಿತೃದೋಷಗಳು ಇವೆಯೋ ಅಥವಾ ಇನ್ನಿತರ ಒಂದಿಷ್ಟು ದೋಷಗಳು ಏನಾದರೂ ಇದ್ದರೆ ಈ ಸರ್ಪಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಈ ಗೂಳಿಕ ಸರ್ಪದೋಷ, ಪದ್ಮಕಾಲ ಸರ್ಪದೋಷ, ಕಾಳಿಂಗ ಸರ್ಪದೋಷ, ಈ ರೀತಿಯಲ್ಲಿ ಒಂದಿಷ್ಟು ಸರ್ಪದೋಷಗಳು ನಾವು ವಿವರಣೆಯನ್ನು ಕೊಟ್ಟಿದ್ದೀವಿ ಆಲ್ರೆಡಿ. ಸೊ ನಮ್ಮ ಒಂದು ಪ್ಲೇ ಲಿಸ್ಟಲ್ಲಿರುತ್ತೆ, ನೋಡ್ಕೊಳ್ಳಿ. ಸೊ ಈ ಒಂದು ದಿನ ಆಶ್ಲೇಷ ನಕ್ಷತ್ರ ಬರ್ತಾ ಇರೋದ್ರಿಂದ ಈ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿಸಿ ಅಥವಾ ಹುತ್ತಿಗೆ ಕ್ಷೀರಾಭಿಷೇಕ ಇರಲಿ. ಆ ಹುತ್ತಿಗೆ ಈ ದಿನ ಹಸಿ ಹಾಲು ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣ ಹಾಕಿ ಹಾಕೋದ್ರಿಂದ ಒಂದಿಷ್ಟು ದೋಷಗಳು, ಅಂದರೆ ನಿಮ್ಮಲ್ಲಿರ್ತಕ್ಕಂತಹ ಸರ್ಪದೋಷ ಏನಿದೆ ಅದು ಕಡಿಮೆ ಆಗುವಂಥದ್ದಾಗತ್ತೆ. ಯಾಕೆಂದರೆ ಈ ದಿನ ಆಶ್ಲೇಷ ನಕ್ಷತ್ರ ಬರ್ತಾ ಇರೋದ್ರಿಂದ ನೀವು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಒಳಗಾಗಿ, ಅಂದರೆ ಸೂರ್ಯ ಮುಳುಗೋಕ್ಕಿಂತ ಮುಂಚೆ ಈ ಒಂದು ಹುತ್ತಿಗೆ ಆಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗಾಗಿರ್ಬೋದು ಅಥವಾ ಘಾಟಿ ಸುಬ್ರಹ್ಮಣ್ಯ ಅಥವಾ ಕುಕ್ಕೆ ಸುಬ್ರಹ್ಮಣ್ಯಲ್ಲೇ ಹತ್ತಿರದಲ್ಲಿರ್ತಕ್ಕಂತಹವರು ಯಾರಾದರೂ ಇದ್ದರೆ ಅಲ್ಲಿಗೆ ಹೋಗಿ ನೀವು ಕ್ಷೀರಾಭಿಷೇಕ ಸೇವೆ ಮಾಡಿಸಿದರೆ ತುಂಬ ಉತ್ತಮ. ನಿಮ್ಮಲ್ಲಿರ್ತಕ್ಕಂತಹ ಈ ಒಂದು ಸರ್ಪದೋಷ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ ಎಂಬುದನ್ನು ನೋಡೋಣ. ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ರಾಶಿಯಾಗಿರ್ತಕ್ಕಂಥ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನ ಒಂದು ಸ್ವಲ್ಪ ಹಾರ್ಡ್ ವರ್ಕ್ ಇರುತ್ತೆ ಮತ್ತು ನಿಮ್ಮತನವನ್ನು ನೀವು ಬಿಟ್ಕೊಡೋದಿಲ್ಲ. ನಿಮ್ಮಲ್ಲಿ ಕೆಲವೊಂದು ವಿಶೇಷ ಗುಣಗಳನ್ನು ಇನ್ನೊಬ್ಬರಿಗೆ ತಿಳಿಸಲು ಇಚ್ಛೆ ಪಡೋದಿಲ್ಲ. ಸೊ ಅದನ್ನು ನೀವು ಸೀಕ್ರೆಟ್ ಮೇಂಟೈನ್ ಮಾಡುವಂಥದ್ದಾಗಿರುತ್ತೆ. ಮತ್ತು ಸ್ವಲ್ಪ ಆರ್ಥಿಕವಾಗಿ ಒಂದಿಷ್ಟು ಖರ್ಚುಗಳು ಈ ದಿನ ಅಧಿಕವಾಗಿರುತ್ತೆ. ಹಾಗೂ ನೀವು ಪ್ರಯಾಣಕ್ಕೆ ಹೋಗಬೇಕಾದಾಗ ಸ್ವಲ್ಪ ಏನೋ ಟ್ರಾಫಿಕ್ ಸಮಸ್ಯೆನೋ ಅಥವಾ ಗಾಡಿ ಪಂಚರ್ ಆಗುವಂಥದ್ದು ಅಥವಾ ಗಾಡಿ ಇದಕ್ಕಿದ್ದಂಗೆ ನಿಂತು ಹೋಗುವಂಥದ್ದು ಏನೋ ಆಗಿರುತ್ತೆ. ಸ್ವಲ್ಪ ಆಫೀಸಿಗೆ ಹೋಗುವಂಥದ್ದಾಗ್ಬೋದು ಅಥವಾ ನಿಮ್ಮದೇ ಕೆಲಸ ಕಾರ್ಯಗಳಿಗೆ ಹೋಗುವಂಥದ್ದಾಗ್ಬೋದು. ಒಂದು ಸ್ವಲ್ಪ ಅಡೆತಡೆಗಳು ಬರುವಂಥದ್ದಾಗತ್ತೆ ಈ ದಿನ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮೇಷರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮ ಸ್ತೋತ್ರ ಬೆಳಗ್ಗೆ ಆದರೂ ಸರಿ ಸಾಯಂಕಾಲ ಆದರೂ ಸರಿ ಪಠಣೆ ಮಾಡಿ. ಹಾಗೂ ವಿಷ್ಣುವಿಗೆ ಪ್ರಿಯವಾದಂಥ ತುಳಸಿಯನ್ನು ವಿಷ್ಣು ದೇವರಿಗೆ, ಅಂದರೆ ನರಸಿಂಹ ದೇವರಾಗಿರ್ಬೋದು, ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ಅಥವಾ ಇನ್ನಿತರ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಶ್ರೀರಾಮಂದು, ಆಂಜನೇಯ, ಯಾವುದಾದ್ರೂ ದೇವಸ್ಥಾನಕ್ಕೆ ತುಳಸಿಯನ್ನು ಸಮರ್ಪಣೆ ಮಾಡಿ. ನಿಮಗೆ ನರಸಿಂಹದೇವರು ಅಥವಾ ವೆಂಕಟೇಶ್ವರ ದೇವರು ನಿಮಗೆ ಹತ್ತಿರದಲ್ಲಿಲ್ಲದಿದ್ದರೆ ಆಂಜನೇಯ ಅಥವಾ ಇನ್ನಿತರ ಒಂದು ರಾಘವೇಂದ್ರ ಸ್ವಾಮಿಗಳ ಮಠ, ಅಲ್ಲಿ ನೀವು ತುಳಸಿಯನ್ನು ದಾನವಾಗಿ ನೀಡಿದ್ದೇ ಆದಲ್ಲಿ ಈ ದಿನ ಸ್ವಲ್ಪ ನಿಮಗೆ ಇರತಕ್ಕಂಥ ಅಡೆತಡೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ನೋಡೋದಾದರೆ ಸ್ವಲ್ಪ ದಾನದ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಯಾರಾದರೂ ಏನಾದರೂ ಕೇಳಿದರೆ ಯಥೇಚ್ಛವಾಗಿ ಎತ್ತಿ ಕೊಡುವಂತಹ ಕೈ ಇವತ್ತು ನಿಮ್ಮದಾಗಿರುತ್ತೆ. ಒಂಥರ ರಾಜನ ಯೋಗ ರೀತಿಯಲ್ಲಿ ಆರಾಮ್ಸೆ ರಾಜ ವೈಭವ ರೀತಿಯಲ್ಲಿ ದಾನವಾಗಿ ನೀಡ್ತಾ ಇರ್ತೀರ. ಯಾರೇ ಬಂದು ಏನೇ ಕೇಳಿದ್ರೂ ಖುಷಿ ಖುಷಿಯಾಗಿ ತಗೊಳ್ಳಿ ಅಂತ ಕೊಡ್ತಾ ಇರ್ತೀರ. ಅದೇ ರೀತಿ ಸಹಾಯವನ್ನು ತುಂಬ ಚೆನ್ನಾಗಿ ಮಾಡ್ತೀರಾ, ಅನ್ಯೋನ್ಯತೆಯಿಂದ ಮಾಡ್ತೀರಾ, ಬಾಂಧವ್ಯದಿಂದ ಮಾಡ್ತೀರಾ, ಕೆಲವು ಪ್ರೀತಿ ವಿಶ್ವಾಸದಿಂದ ಮಾಡುವಂಥದ್ದಾಗತ್ತೆ ಕೆಲವು ಕೆಲಸ ಕಾರ್ಯಗಳು ಈ ದಿನ ಅಂತಲೇ ಹೇಳ್ಬೋದು. ಇನ್ನು ಬಂಧು ಮಿತ್ರರಲ್ಲಿ ನಿಮ್ಮ ಒಡನೆ ಒಡನಾಟ ತುಂಬ ಚೆನ್ನಾಗಿ ಮೂಡಿ ಬರುವಂಥದ್ದಾಗತ್ತೆ. ಸ್ವಲ್ಪ ಉಳಿತಾಯ ಯೋಜನೆಗೆ ಪ್ರಯತ್ನ ಪಡ್ತೀರಾ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಒಂದು ಭವಿಷ್ಯ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಷಭ ರಾಶಿಯವರಿಗೆ ಈ ದಿನ ಆದಷ್ಟು ಸಾಲವನ್ನು ತೆಗೆದುಕೊಳ್ಳೋದು, ಸಾಲವನ್ನು ಕೊಡುವುದು ಕಡಿಮೆ ಮಾಡಿಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ವೆಂಕಟೇಶ್ವರ ದೇವರಿಗೆ ತುಳಸಿಯನ್ನು ಸಮರ್ಪಣೆ ಮಾಡಿ. ಸೊ ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಹಾಗೂ ಅಡೆತಡೆಗಳೇ ಇರುವಂತಹದ್ದು ನಿವಾರಣೆ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿಯ ಜಾತಕರಿಗೆ ಈ ದಿನ ಅಂತ ಹೇಳೋದಾದರೆ ಊಟದ ಸಮಯ ಅನ್ನೋ ರೀತಿಯಲ್ಲಿ ಇರುತ್ತೆ. ಅಂದರೆ ತುಂಬ ಯಥೇಚ್ಛವಾಗಿ ಊಟ ಸಿಗುವಂಥದ್ದಾಗತ್ತೆ. ಅಂದರೆ ನೀವು ಇಷ್ಟಪಡುವಂಥ ಆಹಾರ ನಿಮ್ಮ ಜೊತೆಗೆ ಬಂದಿರೋ ರೀತಿಯಲ್ಲಿ ಇರುತ್ತೆ. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿಯಲ್ಲಿ ಈ ದಿನ ನಿಮಗದು ಬೇಕಾಗಿತ್ತು, ಬಂದ್ಬಿಡ್ತು, ಸರಿಯಾಗಿ ಬಾರಿಸ್ಬಿಡ್ತೀರ, ತುಂಬ ಚೆನ್ನಾಗಿರುತ್ತೆ. ಸೊ ಮಿಥುನ ರಾಶಿಯ ಜಾತಕರಿಗೆ ಈ ದಿನ ಊಟದ ಸಮಯ, ಅಂದರೆ ಊಟಕ್ಕೆ ಚೆನ್ನಾಗಿ ಪ್ರಾಶಸ್ತ್ಯವನ್ನು ಈ ದಿನ ನೀಡುವಂಥವ್ರಾಗ್ತೀರ. ಒಳ್ಳೆ ಒಳ್ಳೆ ಊಟ, ಅಥವಾ ಮಠಕ್ಕೆ ಹೋಗಿ ಊಟ ಮಾಡುವಂಥದ್ದಾಗ್ಬೋದು, ಅಥವಾ ಇನ್ನಿತರ ನಿಮ್ಮದೇ ಆದಂಥ ವೈಯಕ್ತಿಕ ಬದುಕಿನ ಒಳ್ಳೆಯ ಹೋಟೆಲ್ಗೆ ಹೋಗಿ ಊಟ ಮಾಡುವಂಥದ್ದಾಗತ್ತೆ ಈ ದಿನ. ದಿನದ ಕೊನೆಯ ಭಾಗದಲ್ಲಿ ನಿಮಗೆ ಒಂದು ಶುಭ ಸಮಾಚಾರದ ವಾರ್ತೆ ಲಭಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯ ಜಾತಕರಿಗೆ ಈ ದಿನ ಗಣೇಶ ದೇವರಿಗೆ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ ಹಾಗೂ ಪಂಚ ರತ್ನ ಗಣೇಶ ಪಂಚರತ್ನ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮ್ಮ ಕೆಲವು ಕಷ್ಟಗಳು ಅಂತ ಅನಿಸಿರತಕ್ಕಂಥ ಕಾರ್ಯಗಳು ಸುಲಭವಾಗಿ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದಿನದ ಒಂದಿಷ್ಟು ಭವಿಷ್ಯ ಅಂತ ಹೇಳೋದಾದರೆ ಒಂದು ಸ್ವಲ್ಪ ಈ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ಲೋ ಆಗಿರುತ್ತೆ, ನಿಧಾನಗತಿಯಲ್ಲಿರುತ್ತೆ. ಮತ್ತು ನಿಮಗೆ ಈ ದಿನದ ಒಂದು ಆರ್ಥಿಕ ಸಮಸ್ಯೆ ಏನೂ ಇರೋದಿಲ್ಲ.
ಮಾನಸಿಕವಾಗಿ ಮಾತ್ರ ತುಂಬ ಒತ್ತಡ ಇರುತ್ತೆ. ಮನ ಮನಸ್ಸಿನಲ್ಲಿ ತುಂಬ ಏನೇನೋ ತುಂಬ್ಕೊಂಡ್ಬಿಟ್ಟಿದ್ದೀರ ಬೇಡದ ವಿಷಯ, ಅದು ಕೆಲಸಕ್ಕೆ ಹೋಗದೇ ಇರುವಂಗೆ ಪ್ರಚೋದನೆ ಕೊಡ್ತಾ ಇರುತ್ತೆ ಅಥವಾ ಹೋಲ್ಡ್ ಮಾಡುತ್ತೆ. ಸೊ ಹೀಗಾಗಿ ನಿಧಾನ ಆಗ್ತಾ ಇದೆ. ಮನೆಯಲ್ಲಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಜಗಳಗಳು, ಹೊರಗಡೆನೂ ಸಣ್ಣ ಪುಟ್ಟ ಜಗಳಗಳು, ಹಾಗೂ ಮಾನಸಿಕವಾಗಿ ಇವು ಎಲ್ಲವೂ ಒಂದಿರೋದ್ರಿಂದ ಈ ದಿನ ಅಷ್ಟು ಯೋಗಕರವಲ್ಲ ಅಂತ ಡಿಸೈಡ್ ಮಾಡಿಬಿಡ್ತೀರ. ಎಂಡ್ ಆಫ್ the day ಬಂದಾಗ ಒಂದು ಸ್ವಲ್ಪ ಏನೋ ಬೇಜಾರಾಗಿದೆ ಅಂತ ಹೊರಗಡೆ ಹೋಗಿ ರಾತ್ರಿ ಮಲಗೋ ಸಮಯಕ್ಕೆ ಬರುವಂಥದ್ದಾಗತ್ತೆ ಅಂತಲೇ ಹೇಳೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸಾಧ್ಯವಾದಷ್ಟು ಶನಿದೇವರ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಶನಿದೇವರ ದರ್ಶನ ಮಾಡ್ಕೊಳ್ಳಿ. ಹಾಗೂ ಶನಿಗೆ ಸಂಬಂಧಪಟ್ಟಂಥ ಏನಾದರೂ ಯಥಾಭಕ್ತಿ ಯಥಾಶಕ್ತಿ ಸೇವೆ ಮಾಡೋದಾದರೆ ಸೇವೆ ಮಾಡಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತಲೇ ಹೇಳಬಹುದು. ಇನ್ನು ಮುಂದಿನ ರಾಶಿ ತಿಳಿದುಕೊಳ್ಳುವಂಥ ರಾಶಿ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ ಈ ದಿನ ಒಂದು ಸ್ವಲ್ಪ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ವೇಗ ಸಿಗುತ್ತೆ ಮತ್ತು ನೀವು ನಂಬಿರ್ತಕ್ಕಂಥ ವ್ಯಕ್ತಿ ಸರಿಯಾದ ಸಮಯಕ್ಕೆ ಕೆಲಸವನ್ನು ಮುಗಿಸಿಕೊಡ್ತಾರೆ. ಇದರಿಂದ ಸ್ವಲ್ಪ ನಿಮ್ಮ ಜವಾಬ್ದಾರಿ ಅಂತ ಇರುತ್ತಲ್ಲ, ಅದು ಎಲ್ಲೋ ನಾನು ಮುಗಿಸಿದ್ದೀನಿ ಅಪ್ಪ, ಇವತ್ತಾದರೂ ನಾನು ಗೆದ್ಬಿಟ್ಟೆ ಅನ್ನೋ ಒಂದು ಭಾರ ಇಳಿಯುವಂಥದ್ದಾಗತ್ತೆ. ಮನಸ್ಸು ತುಂಬ ಸಂತೋಷದಿಂದ ಕೂಡಿರುತ್ತೆ. ಹಾಗೂ ನಿಮ್ಮ ಒಂದು ಅನ್ಯೋನ್ಯತೆ, ಸಂಬಂಧಗಳು, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಇವತ್ತು ನಿಮ್ಮನ್ನು ಪ್ರಶಂಸೆ ಮಾಡುವಂಥದ್ದಾಗತ್ತೆ. ಹಾಗೂ ನಿಮ್ಮ ಒಂದು ಕೆಲಸ ಕಾರ್ಯಕ್ಕೆ ಮೆಚ್ಚುಗೆ ಇರುತ್ತೆ ಅಂತಲೇ ಹೇಳಬಹುದು. ಇನ್ನು ಆರ್ಥಿಕವಾಗಿ ಹೇಳೋದಾದರೆ ಸ್ವಲ್ಪ ಈ ದಿನ ತುಂಬ ಆದಾಯ ಅಂತ ಇಲ್ಲ, ತುಂಬ ನಷ್ಟ ಅಂತ ಇಲ್ಲ, ಯಥಾ ಪ್ರಕಾರ ಯಥಾ ಇದರಲ್ಲಿ ನಡೆದು ಹೋಗ್ತಾ ಇರುತ್ತೆ. ಇದರಿಂದ ಖುಷಿಯಾಗತ್ತೆ. ಹಾಗೂ ಶತ್ರುಗಳು ಈ ದಿನ ಯಾವುದಕ್ಕೂ ತಂಟೆ ತಕರಾರಿಗೆ ಬರದೇ ಇರುವಂಥದ್ದಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಶನಿದೇವರ ಪ್ರಾರ್ಥನೆ, ಶನಿದೇವರ ದರ್ಶನ, ಶನಿದೇವರಿಗೆ ಸಂಬಂಧಪಟ್ಟಂಥ ಸೇವೆ ಮಾಡಿಸಿ ಒಳ್ಳೆಯದಾಗತ್ತೆ ಅಂತ. ಇನ್ನು ಮುಂದಿನ ರಾಶಿ ತಿಳಿದುಕೊಳ್ಳುವಂಥದ್ದು ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನದ ಒಂದು ಜ್ಯೋತಿಷ್ಯದ ಭವಿಷ್ಯ ಅಂತ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಒಂದು ಹಠ ಈ ದಿನ ಜಾಸ್ತಿ ಇರುತ್ತೆ. ಏನೋ ನೀವು ಹೇಳ್ದಂಗೆ ಕೇಳಬೇಕು, ನಾ ಹೇಳಿದ ರೂಟ್ನಲ್ಲೇ ಹೋಗಬೇಕು, ನಾನು ಕೂಡಂದರೆ ಕೂಡಬೇಕು, ಈ ರೀತಿಯ ಒಂದು ಮನೋಭಾವನೆ ಯಾಕೋ ನಿಮಗೆ ಈ ದಿನ ಅತಿಯಾಗಿ ಕಾಡುವಂಥದ್ದಾಗತ್ತೆ. ಒಂದು ಲೀಡರ್ ಆಗಿದೆ ಅಂದಮೇಲೆ ಏನೋ ಒಂದು ಮಾಡಲು ಹೋಗಲು ಇಚ್ಛೆ ಪಡ್ತೀರಾ. ಸೊ ಇದು ನಿಮ್ಮ ಒಂದು ಸುತ್ತಮುತ್ತ ಇರತಕ್ಕಂಥ ಸ್ನೇಹಿತರು, ಸಂಬಂಧಿಕರು ಎಲ್ಲೋ ನಿಮ್ಮನ್ನು ಒಂದು ರೀತಿ ಜೋಕರ್ ಟೈಪ್ ಕಾಣುವಂಥದ್ದಾಗತ್ತೆ. ಅಂದರೆ ಅಲ್ಪನಿಗೆ ಆಯುಷ್ಯ ಕೊಟ್ಟರೆ ಏನಾಗುತ್ತೆ ಅನ್ನೋ ರೀತಿಯಲ್ಲಿ ನೀವು ವರ್ತನೆ ಮಾಡ್ತಾ ಇದ್ದೀರಾ ಅಂತ ಅವರು ಎಲ್ಲೋ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾರೆ. ಇದರಿಂದ ಕೋಪ, ನನಗೆ ಸಿಕ್ಕಿರೋ ಒಂದು ಅವಕಾಶ ನಿಮಗೆ ಖುಷಿ ಕೊಡ್ತಾ ಇಲ್ಲ ಅನ್ನೋ ಒಂದು ಕೋಪ ನಿಮ್ಮಲ್ಲಿ ಕಾಣ್ತಾ ಇದೆ. ಆದರೂ ನಿಮ್ಮ ಸ್ವಭಾವ ತಿದ್ದುಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಕನ್ಯಾ ರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಅನ್ನದಾನ ಮಾಡಿ ಹಾಗೂ ಕೋಪ ಕಡಿಮೆ ಮಾಡಲು ಶನಿದೇವರ ಹತ್ರ ಉಪ್ಪನ್ನು ದಾನವಾಗಿ ನೀಡಿ, ಕಲ್ಲುಪ್ಪು. ಇದರಿಂದ ನಿಮ್ಮ ಒಂದು ಕ್ರೋಧ, ಮದ, ಮತ್ಸರ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಇನ್ನು ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾಗಿರ್ತಕ್ಕಂತಹ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ಅಂತ ನೋಡೋದಾದರೆ ಸಣ್ಣ ಪುಟ್ಟ ಸಾಲಗಳಿಂದ ಮುಕ್ತಿ ಹೊಂದಲಿಕ್ಕೆ ಪ್ರಯತ್ನ ಪಡ್ತೀರಾ. ಅಂದರೆ ನೀವು ಮಾಡಿರ್ತಕ್ಕಂಥ ಹಳೆಯ ಸಾಲಗಳು ಅದರಿಂದ ಮುಕ್ತಿ ಹೊಂದಲಿಕ್ಕೆ ತುಂಬ ಇಷ್ಟಪಡ್ತೀರಾ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದಿಷ್ಟು ಉಪಾಯಗಳನ್ನು ಈ ಈ ದಿನ ಸಿದ್ಧತೆ ಮಾಡಿಕೊಳ್ತೀರಾ. ಮತ್ತು ದೂರದ ಪ್ರಯಾಣಕ್ಕೆ ಸಿದ್ಧತೆ ಆಗುತ್ತೆ. ಮತ್ತು ನಿಮ್ಮ ಆಫೀಸ್ ಆಗಿರಲಿ, ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ದು ಕೆಲಸಗಳೇ ಆಗಿರಲಿ, ಸೊ ಇದಕ್ಕೆ ಪ್ರಾಶಸ್ತ್ಯ ಕೊಡೋದಲ್ಲದೆ ಅದನ್ನು ವಿತಿನ್ ಡೆಡ್ಲೈನಲ್ಲಿ ಮುಗಿಸಲು ಇಷ್ಟಪಡ್ತೀರಾ. ಇವತ್ತಿನ ಕೆಲಸ ಇವತ್ತೇ ಮುಗಿಸೋಣ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ತುಲಾರಾಶಿಯವರು ಇರ್ತೀರ. ತುಂಬ ಲವಲವಿಕೆಯಿಂದ ಈ ದಿನ ಕೆಲಸವನ್ನು ಮಾಡಿ ಯಶಸ್ವಿ ಆಗುತ್ತೀರ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಳ್ಳಿ. ಆಂಜನೇಯಗೆ ತುಳಸಿಯನ್ನು ಸಮರ್ಪಣೆ ಮಾಡಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಜಟಿಲವಾದ ಸಮಸ್ಯೆಗಳಾಗಿರ್ಬೋದು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂಥ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ ನಿಮ್ಮ ಕೆಲಸ ಕಾರ್ಯಗಳು ಒಂದು ಸ್ವಲ್ಪ ವೇಗ ತಗೊಳುತ್ತೆ ಮತ್ತು ಹಿಂದೆ ಆಗಿರತಕ್ಕಂಥ ತಪ್ಪುಗಳನ್ನು ತಿದ್ದಿಕೊಂಡು ಈ ದಿನ ಬೇಗ ಮುಗಿಸ್ತೀರಾ. ಮತ್ತು ನೀವು ನಂಬಿರ್ತಕ್ಕಂಥ ವ್ಯಕ್ತಿ ಸರಿಯಾದ ಸಮಯಕ್ಕೆ ಬಂದು ಅದಕ್ಕೆ ಸಹಾಯ ಮಾಡುವಂಥದ್ದಾಗತ್ತೆ. ಮತ್ತು ಆರ್ಥಿಕ ಬೆಂಬಲವಾಗಿ ಸಂಬಂಧಿಕರು ಮತ್ತು ಸಂಘ ಸಂಸ್ಥೆಗಳು ಈ ದಿನ ನಿಲ್ಲುಕೊಂತ್ಕೊಳ್ಳುವಂಥದ್ದಾಗತ್ತೆ. ಅಂದರೆ ಅವರ ಬೆಂಬಲ ಚೆನ್ನಾಗಿ ಸಿಗುವಂಥದ್ದಾಗತ್ತೆ ಅಥವಾ ಅವರ ಪ್ರೋತ್ಸಾಹ ಅಂತಿರಲ್ಲ ಅದು ಸಿಗುವಂಥದ್ದಾಗತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಶ್ಚಿಕ ರಾಶಿಯವರು ನೀವು ಕೂಡ ಅಷ್ಟೇ ಇವತ್ತು ಶನಿದೇವರ ಒಂದು ದರ್ಶನ, ಸೇವೆ, ಅನ್ನದಾನ ಇದನ್ನು ಮಾಡಿ ಸೊ ನಿಮ್ಮ ಒಂದು ಸಮಸ್ಯೆಗಳು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುರ್ರಾಶಿ. ಧನುರ್ರಾಶಿಯವರ ಭವಿಷ್ಯ ನೋಡೋದಾದರೆ ಈ ದಿನ ನೀವು ಒಂದು ರೀತಿಯಲ್ಲಿ ಹೊಸ ಆಲೋಚನೆ, ಹೊಸ ಚಿಂತನೆ, ಹೊಸ ಮಂಥನ ಈ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಹಳೆಯದನ್ನು ಇಷ್ಟಪಡೋದಿಲ್ಲ, ಏನೋ ಒಂದು ಹೊಸತನ ಕಂಡುಹಿಡಿಯೋಣ, ಜನಕ್ಕೆ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಪ್ರೋತ್ಸಾಹ ಮಾಡೋದಂಗಾಗತ್ತೆ ಅಂತಲೇ ಹೇಳ್ಬೋದು. ಈ ದಿನ ಸ್ವಲ್ಪ ನೀವು ವಾಲಂಟಿಯರ್ ಆಗಿ ಬೇರೆಯವರಿಗೆ ಸಹಾಯ ಮಾಡುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ನೀವು ಪ್ರತಿ ವಿಷಯದಲ್ಲೂ ಈ ದಿನ ಸಾಧ್ಯವಾದಷ್ಟು ಇನ್ವಾಲ್ವ್ ಆಗಿ ಆ ಕೆಲಸಕ್ಕೆ ವೇಗ ಕೊಡೋದಲ್ಲದೆ ಯಶಸ್ವಿಯಾಗಿ ನಿಭಾಯಿಸುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಧನುರಾಶಿಯವರು ಈ ದಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಒಂಬತ್ತು ಪ್ರದಕ್ಷಿಣೆ ಹಾಕಿ. ಇದರಿಂದ ಸ್ವಲ್ಪ ನಿಮ್ಮಲ್ಲಿರ್ತಕ್ಕಂಥ ದ್ವಂದ್ವ ಮೈಂಡಲ್ಲಿ ಏನಿದೆಯೋ ಅದು ಕ್ಲಿಯರ್ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಹತ್ತನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಮಕರ ರಾಶಿಯ ಭವಿಷ್ಯ ನೋಡೋದಾದರೆ ಈ ದಿನ ನಿಮಗೆ ಒಪ್ಪಿಸಿರತಕ್ಕಂತಹ ಕೆಲಸ ಹಿಂದೆ ಅಂದರೆ ನಿನ್ನೆ ಆಗಿರತಕ್ಕಂಥ ಮಂಗಳವಾರ ಉಳಿದಿರುವಂತಹ ಕೆಲಸ ಎರಡನ್ನ ನೀವು ಈ ದಿನ ಬ್ಯಾಲೆನ್ಸ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇರುತ್ತೆ, ಪ್ರೆಷರ್ ಇರುತ್ತೆ. ಮಧ್ಯಾಹ್ನದ ಹೊತ್ತಿಗೆ ದೇಹ ಆಯಾಸಗೊಂಡ್ಬಿಡುತ್ತೆ, ಎಲ್ಲೋ ನಿದ್ದೆ ಬರುವಂಥದ್ದಾಗತ್ತೆ, ಒಂದು ಸ್ವಲ್ಪ ಊಟ ಹೆವಿ ಆದ ರೀತಿಯಲ್ಲಿರುತ್ತೆ, ಎಲ್ಲೋ ಕೆಲಸ ಮಾಡಲು ಆಸಕ್ತಿ ಕಡಿಮೆ ಆಗುತ್ತೆ. ಈ ಸಮಯದಲ್ಲಿ ನಿಮ್ಮ ಸ್ನೇಹಿತರ ಸಹಾಯವನ್ನು ತಗೊಳ್ಕೊಳ್ತೀರಾ. ಸೊ ಆದಷ್ಟು ಬೇಗ ಕೆಲಸ ಮುಗಿಸಿ ಮನೆಯಲ್ಲಿ ಹೋಗಿ ಮಲ್ಕೊಳ್ಳೋಣ ಅಂತ ಅನಿಸ್ಬಿಟ್ಟಿರುತ್ತೆ. ಹೀಗಾಗಿ ಸ್ನೇಹಿತರ ಸಹಾಯ ತುಂಬ ಅನುಕೂಲತೆಯಿಂದ ಕೂಡಿರುತ್ತೆ. ಪಾಪ ಅವರು ನಿಮಗೆ ಬೇಗ ಕೆಲಸ ಮುಗಿಸ್ಕೊಟ್ಬಿಡ್ತಾರೆ. ಇದರಿಂದ ಈ ದಿನ ನೀವು ಬೇಗ ಮನೆಗೆ ಹೋಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿ ಬೇಗ ಮಲಗಿಕೊಳ್ಳುವಂಥದ್ದಾಗತ್ತೆ ಮಕರ ರಾಶಿ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸಾಧ್ಯವಾದಷ್ಟು ಗಣೇಶ ದೇವರ ಪ್ರಾರ್ಥನೆ ಮಾಡಿ, ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ ಹಾಗೂ ಗಣೇಶ ದೇವರಿಗೆ ಸಂಬಂಧಪಟ್ಟಂತಹ ದೇವಸ್ಥಾನದಲ್ಲಿ ಏನಾದರೂ ಒಂದು ಸೇವೆ ಮಾಡಿಸಿ. ಇದರಿಂದ ನಿಮ್ಮ ಒಂದು ಮನಸ್ಸಿನ ಆಸೆ ಆಕಾಂಕ್ಷೆಗಳೇನಿದೆ ಅದು ಈಡೇರುವಂಥದ್ದಾಗತ್ತೆ ಅಂತ ಹೇಳಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಹನ್ನೊಂದನೇ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿನ ಒಂದು ರೀತಿಯಲ್ಲಿ ಮನಸ್ಸಿಗೆ ಆನಂದ, ಮನಸ್ಸಿಗೆ ಸಂತೋಷ, ಮನಸ್ಸಿಗೆ ಒಂಥರ ವೇಗ ಎಲ್ಲವೂ ಸಿಗುವಂಥದ್ದಾಗತ್ತೆ. ಒಂದಿನ ಈ ದಿನ ತುಂಬ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಆನಂದವಾಗಿ ಬೆರೆಯುವಂಥದ್ದಾಗತ್ತೆ. ಸ್ನೇಹಿತರು, ಸಂಬಂಧಿಕರು ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ರೀತಿಯಲ್ಲಿ ಮನೆಯಲ್ಲಿ ಒಂದು ರೀತಿ ಯಾವುದೋ ಒಂದು ಕೆಲಸ ನಿಮ್ಮನ್ನು ಕೈ ಹಿಡಿದಿರೋದ್ರಿಂದ ಖುಷಿ ಖುಷಿಯಾಗಿ ಎಲ್ಲರ ಹತ್ರ ಹಂಚ್ಕೊಳ್ತೀರಾ. ಮತ್ತು ಮುಂದೆ ಭವಿಷ್ಯತ್ ಕಾಲದ ದಿನಗಳು ಇದೇ ರೀತಿ ಇರಲಿ ಅಂತ ದೇವರ ಹತ್ರ ಧಾರ್ಮಿಕವಾಗಿ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದಾಗತ್ತೆ ಅಂತಲೇ ಹೇಳೋದು. ಅದೇ ರೀತಿಯಾಗಿ ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ನೀವು ಸಾಧ್ಯವಾದಷ್ಟು ಅನ್ನದಾನ ಮಾಡಿ ಹಾಗೂ ಅನ್ನಪೂರ್ಣೇಶ್ವರಿಯ ಸ್ತೋತ್ರವನ್ನು ಪಠಣೆ ಮಾಡಿ ಅಥವಾ ಅನ್ನಪೂರ್ಣೇಶ್ವರಿಯ ಅಷ್ಟೋತ್ತರವನ್ನು ಪಠಣೆ ಮಾಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದುವಂಥದ್ದಾಗತ್ತೆ ಅಂತಲೇ ಹೇಳೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಮೀನರಾಶಿ ಭವಿಷ್ಯ ನೋಡೋದಾದರೆ ಈ ದಿನ ಮೀನರಾಶಿಯವರು ಸಾಧ್ಯವಾದಷ್ಟು ಕೆಲಸವನ್ನು ಬೇಗ ಬೇಗ ಮುಗಿಸೋಣ, ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಅಂತ ಉತ್ಸಾಹದಿಂದ ಇಳಿತೀರ. ಹೌದು, ಬಟ್ ಮಧ್ಯಾಹ್ನ ಅಥವಾ ಸಾಯಂಕಾಲದ ಹೊತ್ತಿಗೆ ಯಾಕೋ ಈ ಕೆಲಸ ಸರಿ ಇಲ್ಲ, ನನ್ನ ಕೆಲಸ ನಿಧಾನವಾಗಿ ಮಾಡೋದೇ ಉತ್ತಮ ಅಂತ ಮಾನಸಿಕತೆಗೆ ಸಿದ್ಧತೆಗೆ ರೂಢಿಸ್ಕೊಂಡ್ಬಿಡ್ತೀರ. ಅಂದರೆ ಹರಿಬರಿ ಕೆಲಸ ಮಾಡೋದರಿಂದ ತಪ್ಪುಗಳು ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಮನದಟ್ಟು ನಿಮಗೆ ತಿಳಿಯುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಮುಂದೆ ಈ ರೀತಿ ಬೇಡ, ನಿಧಾನವಾಗಿ ಹೋದ್ರೂ ತೊಂದರೆ ಇಲ್ಲ, ಅಚ್ಚುಕಟ್ಟಾಗಿ ನಿಧಾನವಾಗಿ ಪ್ರಾಮಾಣಿಕವಾಗಿ ಮಾಡೋಣ ಅಂತ ನಿರ್ಧಾರ ಮಾಡುವಂಥದ್ದಾಗತ್ತೆ. ಇನ್ನು ಕುಟುಂಬದಲ್ಲಿ ನಿಮಗೆ ಒಳ್ಳೆಯ ಬೆಂಬಲ ಮತ್ತು ನಿಮ್ಮ ಮಾತಿಗೆ ಗೌರವ ಮತ್ತು ನಿಮ್ಮನ್ನು ಅತಿ ಮೆಚ್ಚುಗೆ ಅಂತ ಮಾತಾಡುವಂಥ ವ್ಯಕ್ತಿತ್ವವನ್ನು ಅವರು ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ರೀ ದಿನ ನಿಮ್ಮ ಒಂದು ಪ್ರಯಾಣ ಸಣ್ಣ ಪುಟ್ಟದಾಗಿರುತ್ತೆ ಅಥವಾ ದೀರ್ಘಕಾಲದ ಪ್ರಯಾಣಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥರಾಗ್ತೀರಾ ಅಂತ ಹೇಳ್ತಾರೆ. ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ ಹಾಗೂ ಗಣೇಶರಿಗೆ ಇಷ್ಟವಾದ ಮೋದಕ ಅಥವಾ ಲಡ್ಡು ಅನ್ನ ಸಮ ಪ್ರಸಾದವಾಗಿ ಗಣೇಶನಿಗೆ ನೀಡಿ. ಇದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಸಮಸ್ತ ದ್ವಾದಶ ರಾಶಿಗಳ ಭವಿಷ್ಯ. ಈ ದಿನ ವಿಶ್ವ ವಿದ್ಯಾರ್ಥಿಗಳ ದಿನ ಆಗಿರೋದ್ರಿಂದ ಸಮಸ್ತ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಆ ಸರಸ್ವತಿ ದೇವಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ನಿಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡುವಂಥ ಶಕ್ತಿಯನ್ನು ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ YouTube channel S S B ಜ್ಯೋತಿಷಾಲಯವನ್ನು ನೋಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ತಾಯಿ ಶಾರದಾ ದೇವಿ ನಿಮ್ಮ ಇಷ್ಟಗಳನ್ನು ಇಷ್ಟಾರ್ಥಗಳನ್ನು ಕರುಣಿಸುವಂತಹ ಮಹೋನ್ನತ ವಿದ್ಯೆ ದಯಪಾಲಿಸಲಿ ಅಂತಲೇ ಹೇಳ್ಬೋದು. Doctor, engineer, clerk, bank manager, air house ಎಂಥದ್ರಲ್ಲೇ ಓದ್ತಾ ಇರಲಿ, ಅವರೆಲ್ಲರಿಗೂ ಕಠಿಣವಾಗಿರತಕ್ಕಂತಹ ವಿಷಯಗಳು ಸುಲಭವಾಗಿ ಅರ್ಥವಾಗುವಂತಹ ಬೋಧನೆ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥಿಸುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.